ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ನಿಮಗೆ ಹಸಿ ಸಿಗಡಿ ಹೇಗೆ ಸಾರು ಮಾಡೋದಂತ ಹೇಳ್ಕೊಡ್ತೀನಿ. ಇಲ್ಲಿ ನಾನು ಮುನ್ನೂರು ಗ್ರಾಮ್ ಹಸಿ ಸಿಗಡಿ ತಗೊಂಡು ಬಂದೆ ನಾನು. ನೋಡಿ, ಇದನ್ನು ನಾನೇ ಮನೆಯಲ್ಲೇ ಕ್ಲೀನ್ ಮಾಡೋದು, ಅಲ್ಲೇ ಕ್ಲೀನ್ ಮಾಡಲಿಕ್ಕೆ ಬಿಟ್ಟಿಲ್ಲ, ತಲೆ ಬಿಸಾಕ್ತಾರೆ ಅವರು. ಹಾಗಾಗಿ ನಾನು ತಲೆ ಹಾಕ್ತೀನಿ. ಮೀನಿಗೆ ರೇಟು ಜಾಸ್ತಿ ಮತ್ತು ತಲೆ ಬಹಳ ಚೆನ್ನಾಗಿರುತ್ತೆ. ಮೊದಲು ಅದರ ಮೀಸೆ ಕಟ್ ಮಾಡಿ ತಲೆಯ ತುದಿ ಭಾಗ ಸ್ವಲ್ಪ ಕಟ್ ಮಾಡಬೇಕು. ಹೀಗೆ ನೋಡಿ, ಮೀಸೆ ಎಲ್ಲ ಬರುತ್ತಲ್ಲ, ಆ ಥರ ಕತ್ತರಿಯಲ್ಲಿ ಹಿಡ್ಕೊಂಡು ಕಟ್ ಮಾಡಿ ಆಮೇಲೆ ಕಣ್ಣಿಂದ ಸ್ವಲ್ಪ ಕೆಳಗಡೆ ಕತ್ತರಿಸಿಡಬೇಕು ಮತ್ತು ತಲೆ ಸಪ್ರೇಟ್ ಮಾಡಬೇಕು. ಅದೆಲ್ಲ ಮಾಡಿದ ಮೇಲೆ ಅದರ ಸಿಪ್ಪೆ ತೆಗಿಬೇಕು. ಈ ಸಿಗಡಿದೊಂದು ವಿಶೇಷ ಅಂದರೆ ಎಲ್ಲ ಮೀನುಗಳಿಗೆ ಹೊಟ್ಟೆ ಒಳಗಡೆ ಗಲೀಜಿದ್ದರೆ ಸಿಗಡಿಗೆ ಆ ಗಲೀಜು ಬಂದು ಬೆನ್ನ ಹಿಂದೆ ನಿಲ್ಲೋದು. ಹಾಗಾಗಿ ಅದರ ಬೆನ್ನ ಬೆನ್ನು ಓಪನ್ ಮಾಡಿ ಅದರಲ್ಲಿ ಒಂದು ಕಪ್ಪು ದಾರ ಥರ ಇದೆ, ಅದನ್ನು ಖಂಡಿತವಾಗಿ ತೆಗಿಲೇಬೇಕು. ಇಲ್ಲಾಂದರೆ ಸಿಗಡಿ ತಿಂದವರಿಗೆ ಹೊಟ್ಟೆ ನೋವು ಬರುತ್ತೆ. ಅದನ್ನು ಹಾಗೆ ಬಿಡಬಾರ್ದು. ಬೆನ್ನ ಹಿಂದೆ ಒಂದು ಸಣ್ಣ ಲೈನ್ ಹಾಕಬೇಕು. ಲೈನ್ ಹಾಕಿದಾಗ ನಮಗೆ ಆ ಕಪ್ಪು ಲೈನ್ ಸಿಗುತ್ತೆ, ಅದು ಅದರ ಗಲೀಜದು. ಅದು ತೆಗೆದಿಲ್ಲ ಅಂದರೆ ನಮಗೆ ಹೊಟ್ಟೆ ನೋವು ಬರೋದು ಗ್ಯಾರಂಟಿ. ಅದು ಚಿಕ್ಕ ಚಿಕ್ಕ ಸಿಗಡಿಯಲ್ಲಿ ಅಷ್ಟು ಕಾಣಲಿಕ್ಕೆ ಸಿಗಲ್ಲ, ನಮಗೆ ದೊಡ್ಡ ಸಿಗಡಿ ಆದಾಗ ಕಾಣಲಿಕ್ಕೆ ಸಿಗುತ್ತೆ. ಸುಲಭವಾಗಿ ತೆಗಿಬೋದು. ಒಂದು ಲೈನ್ ಹಾಕಬೇಕು ಚಾಕುವಲ್ಲಿ, ಆಮೇಲೆ ಅದನ್ನು ನೋಡಿ ಈ ಥರ ಲೈನ್ ಹಾಕ್ಬಿಟ್ಟು ಇದನ್ನು ತೆಗಿಬೇಕು. ಇನ್ನೂ ದೊಡ್ಡ ಸಿಗಡಿಯಲ್ಲಿ ಇನ್ನೂ ದಪ್ಪನೇ ಸಿಗುತ್ತೆ. ತೆಗೆದಾಗಲೇ ಅಂಗಡಿಯವರು ಇದೆಲ್ಲ ನಮಗೆ ಕ್ಲೀನ್ ಮಾಡಿ ಕೊಡಲ್ಲ. ಅವ್ರು ಮಾಡಿಲ್ಲ ಅಂದರೆ ನಾವು ಮನೆಯಲ್ಲಿ ಬಂದು ಸಿಗಡಿನ ಓಪನ್ ಮಾಡಿ ಈ ಥರ ಕ್ಲೀನ್ ಮಾಡಲೇಬೇಕು. ಹೋಟೆಲಲ್ಲೆಲ್ಲ ಮಾಡಲ್ಲ. ಹಾಗಾಗಿ ಮನೆಯವರು ಮನೆಯಲ್ಲಿ ಮಾಡುವವರು ಎಲ್ಲರೂ ಮಾಡಿ, ಇಲ್ಲಾಂದರೆ ಹೊಟ್ಟೆ ನೋವು ಬರುತ್ತೆ, ಹೊಟ್ಟೆ ಉಬ್ಬರ ಥರ ಆಗುತ್ತೆ. ಹಾಗಾಗಿ ನಾನು ಅದನ್ನು ಈ ಥರ ಕ್ಲೀನ್ ಮಾಡ್ತಾಯಿದ್ದೀನಿ. ನೋಡಿ, ನಿಮಗೆ ಚೆನ್ನಾಗಿ ತೋರಿಸ್ತಾ ಇದ್ದೀನಿ ಹೇಗೆ ಕ್ಲೀನ್ ಮಾಡೋದು ಅಂತ. ಇವಾಗ ಈ ಥರ ಕ್ಲೀನ್ ಮಾಡಿಟ್ಟ ಸಿಗಡಿನ ಚೆನ್ನಾಗಿ ಒಂದು ಮೂರು ಬಾರಿ ತೊಳಿಬೇಕು. ಅದರ ತಲೆ ಎಲ್ಲ ಚೆನ್ನಾಗಿ ತೊಳಿಬೇಕು. ಒಂದೊಂದು ಸಲ ಹೊಯ್ಗೆ ಕೂಡ ಇರುತ್ತೆ ತಲೆಯಲ್ಲಿ. ನೋಡಿ, ನಾನು ಮೂರು ಸಲ ಚೆನ್ನಾಗಿ ತೊಳೆದೆ, ತಲೆ ಒಂದೊಂದನ್ನಾಗಿ ತೊಳೆದೆ. ಈಗ ಮಣ್ಣಿನ ಪಾತ್ರೆಯಲ್ಲಿ ನಾನು ಸಾರು ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗೂ ಇರುತ್ತೆ ಮಣ್ಣಿನ ಪಾತ್ರೆಯಲ್ಲಿ ಸಾರು ಮಾಡಿದರೆ. ಈಗ ಈ ಸಿಗಡಿಗೆ ಸ್ವಲ್ಪ ನೀರು ಹಾಕಿ ಸ್ವಲ್ಪ ಉಪ್ಪು ಹಾಕಿ ಇದನ್ನೊಂದು ಒಂದು ಐದೇ ನಿಮಿಷ ಬೇಯಿಸಬೇಕು. ಒಂದು ಹತ್ತು ಹದಿನೈದು ಪರ್ಸೆಂಟ್ ಬೆಂದರೆ ಸಾಕು. ಸ್ವಲ್ಪ ಅದಕ್ಕೆ ಉಪ್ಪು ಇಳಿಯೋ ತನಕ ಜಾಸ್ತಿ ಬೇಯಿಸಬೇಡಿ. ಮತ್ತು ಸಾರು ಜೊತೆ ಬೆಂದಾಗ ಮಾತ್ರ ಅದು ಟೇಸ್ಟಿಯಾಗಿರುತ್ತೆ. ನೋಡಿ, ಒಂದು ದೊಡ್ಡ ಕಪ್ಪು ತೆಂಗಿನ ತುರಿ ಹಾಕಿದ್ದೇನೆ, ಒಂದು ಹದಿನಾರು ಗುಂಟೂರು ಮೆಣಸಿನ್ಕಾಯಿ ಹುರಿದು ಎಣ್ಣೆಯಲ್ಲಿ ಹುರಿದು ಹಾಕಿರೋದು. ಆಮೇಲೆ ಒಂದೂವರೆ ಸ್ಪೂನ್ ಧನಿಯಾ ಬೀಜ, ಒಂದು ಸಣ್ಣ ನಿಂಬೆ ಗಾತ್ರದಷ್ಟು ಹುಣಸೆಹಣ್ಣು. ಸಿಗಡಿಗೆ ಜಾಸ್ತಿ ಹುಣಸೆಹಣ್ಣು ಹಾಕಲ್ಲ. ಮತ್ತು ನಾನು ಮಾವಿನಕಾಯಿ ಕೂಡ ಹಾಕ್ತಾಯಿದ್ದೀನಿ. ಅರಿಶಿನ ನೀರು ಹಾಕ್ಕೊಂಡು ಚೆನ್ನಾಗಿ ರುಬ್ಬಿ ನುಣ್ಣಗೆ. ಅಲ್ಲಿ ನೋಡಿ ಸಿಗಡಿ ಒಂದು ಐದು ನಿಮಿಷ ಬೆಂದಿದೆ. ಇವಾಗ ನಾವು ಕಟ್ ಮಾಡಿರುವ ಮೆಣಸಿನಕಾಯಿ, ಈರುಳ್ಳಿ, ಶುಂಠಿ, ಮಾವಿನಕಾಯಿ ಆಮೇಲೆ ಹಾಕೋಣ. ಇಷ್ಟನ್ನು ನಾವು ಸಿಗಡಿ ಹಾಕಿ ಮಸಾಲೆಯನ್ನು ಹಾಕಬೇಕು. ಅಥವಾ ಮಸಾಲೆ ಹಾಕಿ ನಾವು ಕಟ್ ಮಾಡಿದ ಹಸಿಮೆಣಸಿನಕಾಯಿನ ಹಾಕಿದ್ರೂ ಎಲ್ಲೆರಡೂ ಒಂದೇ. ಇವಾಗ ಅದಕ್ಕೆ ನೀರಿನ ಅಳತೆ ಮಾಡಿ ಸ್ವಲ್ಪ ನೀರು ಹಾಕಿ, ತುಂಬ ಗಟ್ಟಿಯಾದರೂ ಚೆನ್ನಾಗಿರೋದಿಲ್ಲ.
ಆಲ್ರೆಡಿ ನಾನು ಸಿಗಡಿಗೆ ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಇನ್ನು ಸಾರು ಜೊತೆ ಕುದಿಯುವಾಗ ಸ್ವಲ್ಪ ಉಪ್ಪು ಹಾಕಬೇಕು. ಮತ್ತು ನೋಡಿ ನೋಡಿ ಉಪ್ಪು ಹಾಕಿ. ಈಗ ಕುದಿಯುವಾಗ ಮಾವಿನಕಾಯಿ ಹಾಕಬೇಕು, ಇಲ್ಲಾಂದರೆ ಮಾವಿನಕಾಯಿ ತುಂಬ ಬೆಂದು ಹೋಗುತ್ತೆ. ತುಂಬ ಬೆಂದು ಹೋದರೆ ಹುಳಿ ಇನ್ನೂ ಜಾಸ್ತಿ ಆಗುತ್ತೆ ನೋಡಿ. ಈಗ ಕುದಿಲಿಕ್ಕೆ ಬಿಡಬೇಕು. ಏನು ಸುಪ್ ಘಮ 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 ಅಂತ ಇತ್ತು ಇವತ್ತು ನಾನು ಮಾಡಿರುವ ಸಿಗಡಿ ಸಾರು. ತುಂಬ ತೆಳ್ಳಗೆ ಮಾಡಬೇಡಿ, ತುಂಬ ದಪ್ಪನೂ ಮಾಡಬೇಡಿ. ಇದು ನೀರು ದೋಸೆ, ಒಟ್ಟುಪಾಳೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಅನ್ನಕ್ಕೂ ಸಿಗಡಿ ಕೂಡ ತುಂಬ ಚೆನ್ನಾಗಿತ್ತು. ಮನೆಯಲ್ಲಿ ಎಲ್ಲರೂ ಮಾಡಿ ನೋಡಿ. Tata, bye, see you.